Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡೆನಡ್ಕ. ಸದ್ಯದ ಕರ್ನಾಟಕದ ರಾಜಕೀಯ, ಸಾಮಾಜಿಕ ಮತ್ತು ಹೋರಾಟದ ಪರಿಸ್ಥಿತಿಯನ್ನ ನೋಡಿದ್ರೆ ನಾಚಿಕೆಯಾಗತ್ತೆ ರೀ. ಇಲ್ಲಿ ಕಾನೂನು ಮತ್ತೊಂದು ಇರೋದು ಏನಕ್ಕೆ ಅನ್ನೋ ಪ್ರಶ್ನೆಗಳು ಎದುರಾಗತ್ತೆ. ಒಬ್ಬ ಕ್ರಿಮಿನಲ್ನ ಅರೆಸ್ಟ್ ಮಾಡಿದ್ದಕ್ಕೆ ಇಲ್ಲಿ ರಾದ್ಧಾಂತ ನಡೆಸಲಾಗ್ತಾ ಇದೆ. ಹದಿನಾರು ಕೇಸ್ಗಳಿರುವ ಒಬ್ಬ ಸಮಾಜಘಾತಕನ ಪರವಾಗಿ ದೊಡ್ಡ ಹೋರಾಟವೇ ಇಲ್ಲಿ ನಡೀತಾ ಇದೆ. ಒಬ್ಬ ಕ್ರಿಮಿನಲ್ ಪರವಾಗಿ ದೊಡ್ಡ ದೊಡ್ಡ ರಾಜಕಾರಣಿಗಳು, ಕಾವಿದಾರಿಗಳು, ಮಾರಿಕೊಂಡ ಕೆಲವು ಮಾಧ್ಯಮದವರು ನಿಂತುಕೊಂಡಿದ್ದಾರೆ. ಕಳೆದ ಮೂವತ್ತು ವರ್ಷಗಳಿಂದ ಸತತವಾಗಿ ಅಪರಾಧಗಳನ್ನ ಮಾಡ್ತಾ ಬಂದಿರುವ ಒಬ್ಬ ಹೆಬೆಚುವಲ್ ಅಫೆಂಡರ್ನ ಇವರೆಲ್ಲ ಸೇರಿ ಮಹಾನ್ ರಾಮ ಭಕ್ತ, ಮಹಾನ್ ಕರಸೇವಕ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಒಬ್ಬ ಕ್ರಿಮಿನಲ್ ಪರವಾಗಿ ನಿಂತು ಪ್ರತಿಭಟನೆ ಮಾಡ್ತಾ ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸ್ತಾ ಇರುವ ಇವರೆಲ್ಲ ಮಹಾನ್ ರಾಮನ ಭಕ್ತರು. ಒಂದ್ ವೇಳೆ ರಾಮ ಈಗ ಇದ್ದಿದ್ರೆ ಇವರ ಕಪಾಳಕ್ಕೆ ಹೊಡೆದು ಮೂಲೆಗೆ ಕೂರಿಸ್ತಾ ಇದ್ದ. ಮಹಾನ್ ಕರಸೇವಕ ಎಂಬಂತೆ BJP ಯವರು ಬಿಂಬಿಸ್ತಾ ಇರುವ ಹುಬ್ಬಳ್ಳಿಯ ಶ್ರೀಕಾಂತ್ ಪೂಜಾರಿ ಇದ್ದಾನಲ್ಲ, ಆತ ಹದಿನಾರು ಕೇಸ್ಗಳಿರುವ ಒಬ್ಬ ಕ್ರಿಮಿನಲ್. ಆತನ ವಿರುದ್ಧ ಅಕ್ರಮ ಸಾರಾಯಿ ಮಾರಾಟದ ಒಂಬತ್ತು ಕೇಸ್ಗಳಿವೆ, ದೊಂಬಿ ಮಾಡಿರೋ ಮೂರು ಕೇಸ್ಗಳಿವೆ, ಮಟಕ ಜೂಜಾಟ ದಂಧೆಯ ಕೇಸ್ ಇತರೆ ಮೂರು ಕೇಸ್ಗಳಿವೆ. ಹಳೆ ಹುಬ್ಬಳ್ಳಿ ಠಾಣೆ, ಹುಬ್ಬಳ್ಳಿ ಶಹರ ಠಾಣೆ, ಕಸಬಾಪೇಟ ಠಾಣೆಯಲ್ಲಿ ಶ್ರೀಕಾಂತ್ ಮೇಲೆ ಬರೋಬ್ಬರಿ ಹದಿನಾರು ಕೇಸ್ಗಳಿವೆ. ಇಂತಹ ವೃತ್ತಿಪರ ಕ್ರಿಮಿನಲ್ ಪರವಾಗಿ BJP ಯವರು, ಸಂಘ ಪರಿವಾರದವರು ನಿಂತ್ಕೊಂಡಿದ್ದಾರೆ. ಅದು ಕೂಡ ರಾಮನ ಹೆಸರೇಳಿಕೊಂಡು. ಯಾವ ರಾಮ ಆದರ್ಶ ಪುರುಷ ಅಂತ ಇವರು ಹೇಳ್ತಾರೋ ಅದೇ ರಾಮನ ಭಕ್ತ ಎಂದು ಮುಖವಾಡ ಹಚ್ಚಿಕೊಂಡು ಒಬ್ಬ ಸಮಾಜಘಾತಕನ ಪರವಾಗಿ ಈ BJP ಯವರು ಹಂಗಾಮ ಮಾಡ್ತಾ ಇದ್ದಾರೆ. ಶ್ರೀಕಾಂತ್ ಪೂಜಾರಿ ಬಂಧನ ವಿರೋಧಿಸಿ BJP ಯವರು ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯ ಠಾಣೆ ಮುಂದೆಯೂ ಪ್ರತಿಭಟನೆ ನಡೀತಾ ಇದೆ. BJP ರಾಜ್ಯಾಧ್ಯಕ್ಷರು ಸಮಾಜಘಾತುಕನಾದ ಶ್ರೀಕಾಂತ್ ಪೂಜಾರಿ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಆತನ ಬಿಡುಗಡೆಗೆ ನಲವತ್ತೆಂಟು ಗಂಟೆಗಳ ಗಡುವು ಬೇರೆ ಕೊಟ್ಟಿದ್ದಾರೆ. BJP ನಿಯೋಗ ಒಬ್ಬ ಕ್ರಿಮಿನಲ್ ಪರವಾಗಿ ರಾಜ್ಯಪಾಲರಿಗೂ ದೂರು ಕೊಟ್ಟಿದೆ. BJP ಮತ್ತು ಸಂಘ ಪರಿವಾರದವರೆಲ್ಲ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳ ಡಿಪಿಗಳನ್ನ ಕ್ರಿಮಿನಲ್ ಶ್ರೀಕಾಂತನಿಗೆ ಅರ್ಪಿಸಿಕೊಂಡಿದ್ದಾರೆ. ನಾವು ರಾಮಭಕ್ತರು, ನಾವು ಕರಸೇವಕರು, ನಮ್ಮನ್ನು ಬಂಧಿಸಿ ಅಂತ ಅಭಿಯಾನ ಮಾಡ್ತಾ ಇದ್ದಾರೆ.
ನಾನು ನೋಡಿದೆ, ಉಡುಪಿ ಜಿಲ್ಲೆಯ ಒಬ್ಬ ರಾಜಕಾರಣಿ ಪೋಸ್ಟರ್ ಹಿಡಿದು ಕೂತಿದ್ದನ್ನ. ನಾನೂ ಕರಸೇವಕ, ನನ್ನನ್ನೂ ಬಂಧಿಸಿ ಅಂತ ಅವರ ಕೈಯಲ್ಲಿ ಒಂದು ಪೋಸ್ಟರ್ ಇತ್ತು. ನನ್ನ ಬಂಧಿಸಿ ಅಂತ ಅವರೇ ಮನವಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ಮನುಷ್ಯ ಬಂಧನಕ್ಕೊಳಪಟ್ಟು ಜೈಲಿನಲ್ಲಿರಲು ಅರ್ಹರೇ ಇದ್ದಾರೆ. ನಿಜವಾಗಿಯೂ ಆ ಮನುಷ್ಯ ಬಂಧನಕ್ಕೆ ಅರ್ಹನಾದ ವ್ಯಕ್ತಿ. ಯಾಕಂದ್ರೆ ಅವರ ಮೇಲೆ ನಕಲಿ ಮೂರ್ತಿ ಮಾಡಿ ಕೋಟಿ ಕೋಟಿ ಲೂಟಿ ಮಾಡಿರೋ ಆರೋಪ ಇದೆ. ನಲವತ್ತು ಪರ್ಸೆಂಟ್ ನುಂಗಿ ನೀರು ಕುಡಿದಿರೋ ಆರೋಪವೂ ಇದೆ. ಕರೆಂಟಲ್ಲಿ ಲೂಟಿ ಮಾಡಿರೋ ಆರೋಪ ಇದೆ. ಅಷ್ಟೇ ಅಲ್ಲ, ಆ ರಾಜಕಾರಣಿಯನ್ನ ಲೋಕಲ್ ಜನರು ಸಿಮೆಂಟ್ ಕಳ್ಳ ಅಂತಲೂ ಕರೀತಾರೆ. ಈಗ ನೋಡಿದ್ರೆ ಅವರೇ ನನ್ನನ್ನೂ ಬಂಧಿಸಿ ಅಂತ ಪೋಸ್ಟರ್ ಹಿಡ್ಕೊಂಡು ಕೂತಿದ್ದಾರೆ. ಈ ಸರ್ಕಾರಕ್ಕೆ ಬೆನ್ನು ಮೂಳೆ ಇದ್ದಿದ್ರೆ ಆ ರಾಜಕಾರಣಿ ಈಗಾಗಲೇ ಜೈಲಿನಲ್ಲಿರ್ಬೇಕಾಗಿತ್ತು. ಆದ್ರೆ ಏನ್ ಮಾಡೋದು, ಈ ಸರ್ಕಾರಕ್ಕೆ ಆ ಧೈರ್ಯ ಇಲ್ಲ. ಇಲ್ಲಿ ವಿಷಯ ಇರೋದು ಅಪರಾಧ ಮತ್ತು ಕಾನೂನಿಗೆ ಸಂಬಂಧಿಸಿದ್ದಾಗಿದೆ. ಶ್ರೀಕಾಂತನನ್ನ ಅಪರಾಧ ಪ್ರಕರಣದಲ್ಲಿ ಬಂಧಿಸಲಾಗಿದೆ ಹೊರತು ಆತ ಕರಸೇವಕ ಎಂಬ ಕಾರಣಕ್ಕೆ ಬಂಧನ ಆಗಿರೋದಲ್ಲ. ಹುಬ್ಬಳ್ಳಿ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಬಾಕಿ ಇರೋ ಹಳೆ ಪ್ರಕರಣಗಳ ಸಂಬಂಧ ಮೂವತ್ತಾರು ಜನರ ಬಂಧನವಾಗಿದೆ. ಅದರಲ್ಲಿ ಮೂವತ್ತ ಎರಡನೆಯವನು ಈ ಶ್ರೀಕಾಂತ್ ಪೂಜಾರಿ. ಅಲ್ಲಿ ಅರೆಸ್ಟ್ ಆಗಿರೋ ಬಹುತೇಕ ಜನರು ರಾಮ ಭಕ್ತರೇ ಆಗಿದ್ದಾರೆ. ಆದ್ರೆ ಅವರ ಬಂಧನ ಯಾವುದೇ ವಿವಾದ ಆಗಿಲ್ಲ. ಆದ್ರೆ ದೊಂಬಿ ಕೇಸಲ್ಲಿ ಶ್ರೀಕಾಂತನ ಬಂಧನ ಆಗ್ತಿದ್ದಂತೆ ಇವರಿಗೆ ರಾಮನ ಭಕ್ತಿ ನೆನಪಾಗಿದೆ, ಕರಸೇವೆ ನೆನಪಾಗಿದೆ. ರಾಜಕೀಯ ಕಾರಣಕ್ಕೆ ಇದನ್ನೊಂದು ಚಳುವಳಿ ರೂಪದಲ್ಲಿ ಕೈಗೆತ್ತಿಕೊಂಡಿದ್ದಾರೆ. ಯಾಕಂದ್ರೆ ಎಲೆಕ್ಷನ್ ಹತ್ತಿರದಲ್ಲಿದೆ. ಅದಕ್ಕೆ ಸಮಾಜಘಾತುಕನೊಬ್ಬನ ಬಂಧನ ಪ್ರಕರಣವನ್ನ ಇವರು ಕರಸೇವೆ ಮತ್ತು ರಾಮ ಮಂದಿರ ಉದ್ಘಾಟನೆ ಸಮಯಕ್ಕೆ ಲಿಂಕ್ ಮಾಡ್ತಾ ಇದ್ದಾರೆ. ಅದರಲ್ಲಿ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ತಾ ಇದ್ದಾರೆ. ಅಸಲಿಗೆ ಒಬ್ಬ ಕ್ರಿಮಿನಲ್ ರಾಮ ಭಕ್ತನಾಗಲು ಸಾಧ್ಯವಿಲ್ಲ. ಸಮಾಜಘಾತುಕರನ್ನ ಏನ್ ಮಾಡಬೇಕು, ಯಾವ ಶಿಕ್ಷೆ ಕೊಡಬೇಕು ಅನ್ನೋದು ರಾಮಾಯಣಕ್ಕೆ ಸಂಬಂಧಿಸಿದ ಶ್ಲೋಕಗಳಲ್ಲೇ ಇದೆ. ಇಲ್ಲಿ ಶ್ರೀಕಾಂತ್ ಪೂಜಾರಿ ರಾಮಭಕ್ತ, ಕರಸೇವಕ ಅಂತ ನಕಲಿ ವೇಷ ತೊಟ್ಟವನು. ಸಂಘ ಪರಿವಾರಕ್ಕೆ ಆತ ಕರಸೇವಕನಾಗಿರ್ಬಹುದು, ಆದ್ರೆ ಕಾನೂನಿನ ಕಣ್ಣಿನಲ್ಲಿ ಅವನೊಬ್ಬ ಕ್ರಿಮಿನಲ್ ಅಷ್ಟೇ. ಆತನ ಹೇಯ ಕೃತ್ಯಗಳಿಗೆ ಧರ್ಮ ಮತ್ತು ರಾಮನನ್ನ BJP ಬಳಕೆ ಮಾಡಿಕೊಳ್ತಾ ಇರೋದು ನಿಜಕ್ಕೂ ಅಕ್ಷಮ್ಯ. ಒಬ್ಬ ಅಪರಾಧ ಕೃತ್ಯ ಮಾಡಿದವನ ಪರ ಪ್ರತಿಭಟನೆ ಮಾಡುವ ಮೂಲಕ BJP ಕೂಡ ಇಲ್ಲಿ ಬೆತ್ತಲಾಗಿದೆ. ಆತನ ಅಪರಾಧ ಕೃತ್ಯಗಳಿಗೆ ನಮ್ಮ ಪಕ್ಷದ ಬೆಂಬಲ ಇದೆ ಅನ್ನೋದನ್ನ ಇವರು ತೋರಿಸಲು ಹೊರಟಿದ್ದಾರೆ ಅಷ್ಟೇ. ಈ BJP ಮತ್ತು ಸಂಘ ಪರಿವಾರದವರ ಅರಚಾಟ ಕಿರುಚಾಟಗಳನ್ನ ನೋಡ್ತಾ ಇದ್ರೆ ಇಲ್ಲಿ ಬಂಧನಗಳು ಇದೇ ಮೊದಲ ಬಾರಿ ನಡೀತಿದೆಯೋ ಅನ್ನೋ ಸಂಶಯ ಬರ್ತಾ ಇದೆ. BJP ಸರ್ಕಾರ ಇರುವಾಗ ಇಲ್ಲಿ ನೂರಾರು ಅಮಾಯಕರ ಬಂಧನ ನಡೆದಿದೆ. ಅಮಾಯಕರ ಮೇಲೆ ಯು ಎ ಪಿ ಎ ಕೇಸ್ಗಳನ್ನ ಜಡಿದವರನ್ನ ಜೈಲಿನಲ್ಲಿಟ್ಟಿದ್ದಾರೆ. ಆದ್ರೆ ಇದೇ BJP ಯವರು ಹದಿನಾರು ಕ್ರಿಮಿನಲ್ ಕೇಸ್ಗಳ ಆರೋಪಿಯೊಬ್ಬನನ್ನ ಬಂಧಿಸಿದಾಗ ಆಕಾಶ ಭೂಮಿಯನ್ನು ಒಂದು ಮಾಡ್ತಾ ಇದ್ದಾರೆ. ಇವರ ತಾಳಕ್ಕೆ ತಕ್ಕಂತೆ ಕೆಲ ಮಾಧ್ಯಮಗಳ ಮಾರಿಕೊಂಡ ಸುದ್ದಿ ನಿರೂಪಕರು ಹೆಜ್ಜೆ ಹಾಕ್ತಾ ಇದ್ದಾರೆ. ಒಬ್ರು ಮಹಾನ್ ಪ್ರಖಂಡ ಪಂಡಿತ ಪತ್ರಕರ್ತರು ಪ್ರೈಮ್ ಟೈಮ್ ಅಲ್ಲಿ ಕೋಟ್ ಹಾಕದೆ ಹಾಫ್ ಸ್ಲೀವ್ ಅಲ್ಲಿ ಬರ್ತಾರೆ. ಅವರು ಬಂದ್ರೆ ರೈಲು ನಿಲ್ಲೋದೇ ಇಲ್ಲ. ಆ ಮನುಷ್ಯ ಕೂಡ ಕ್ರಿಮಿನಲ್ ಶ್ರೀಕಾಂತನ ಪರ ವಹಿಸಿ ಮಾತನಾಡ್ತಾ ಇದ್ದಾರೆ. ಮತ್ತೊಬ್ರು ನ್ಯೂಸ್ ಸ್ಟುಡಿಯೋದಲ್ಲಿ ಕೂತು ಬೂಟು ನೆಕ್ಕುವವರಿದ್ದಾರೆ. ಅವರು ಕೂಡ ಮೊನ್ನೆಯಿಂದ ಉರಿಯೋ ಬೆಂಕಿಗೆ ತುಪ್ಪ ಸುರಿತಾ ಇದ್ದಾರೆ. ಇವರೇನೇ ಮಾಡ್ಲಿ, ಸರ್ಕಾರ ಈ ಒತ್ತಡಕ್ಕೆ ಮಣಿಯಬಾರದು, ಇವರ ಪೊಳ್ಳು ಬೆದರಿಕೆಗಳಿಗೆ ಬಗ್ಗಬಾರದು, ಇವರ ಪ್ರತಿಭಟನೆಗಳಿಗೆ ಜಗ್ಗಬಾರದು. ಕಾನೂನಿನ ಆಡಳಿತದಲ್ಲಿ ಕಾನೂನೇ ಆಡಳಿತ ಮಾಡಬೇಕು. ಅದು ಬಿಟ್ಟು BJP ಹೇಳಿದಂತೆ, Congress ಹೇಳಿದಂತೆ, ಮತ್ತೊಬ್ಬ ಹೇಳಿದಂತೆ ಕಾನೂನು ಯಾವತ್ತೂ ವರ್ತಿಸಬಾರದು. ಸರ್ಕಾರ ಈಗಾಗಲೇ ಒಂದು ತಪ್ಪು ಮಾಡಿದೆ. ಶ್ರೀಕಾಂತ್ ಪೂಜಾರಿಯನ್ನ ಬಂಧಿಸಿ ಜೈಲಿಗಟ್ಟಿರೋ ಇನ್ಸ್ಪೆಕ್ಟರ್ ಮೊಹಮ್ಮದ್ ರಫೀಕ್ ಅವರನ್ನ ಕಡ್ಡಾಯ ರಜೆಯ ಮೇಲೆ ಮನೆಗೆ ಕಳಿಸಿದೆ. ಇದು ನಿಜಕ್ಕೂ ಸರ್ಕಾರಕ್ಕೆ ಶೋಭೆಯಲ್ಲ. ನೂರ ಮೂವತ್ತೈದು ಸ್ಥಾನಗಳನ್ನ ಗೆದ್ದು ರಚನೆಯಾಗಿರುವ ಒಂದು ಬಲಿಷ್ಠ ಸರ್ಕಾರ ಈ ತಪ್ಪು ಮಾಡಬಾರ್ದಿತ್ತು. ಒಬ್ಬ ಸಮಾಜಘಾತಕನನ್ನ ಬಂಧಿಸಿ ಜೈಲಿಗಟ್ಟಿರೋ ಅಧಿಕಾರಿಗೆ ಸರ್ಕಾರ ಮೆಡಲ್ ಕೊಟ್ಟು ಪ್ರೋತ್ಸಾಹಿಸಬೇಕಾಗಿತ್ತು. ಅದು ಬಿಟ್ಟು ಒತ್ತಡಕ್ಕೆ ಮಣಿದು ಈ ರೀತಿ ಮಾಡಿದ್ದು ದೊಡ್ಡ ತಪ್ಪು ಮಾಡಿದೆ. ಇದರಿಂದ BJP ಮತ್ತು ಸಂಘ ಪರಿವಾರಕ್ಕೆ ಮತ್ತಷ್ಟು ಇಂಧನ ಸಿಕ್ಕಿದಂತಾಗಿದೆ. ಅವರೀಗ ಪೊಲೀಸ್ ಅಧಿಕಾರಿ ಅಮಾನತಿಗೆ ಆಗ್ರಹಿಸ್ತಾ ಇದ್ದಾರೆ. ಸರ್ಕಾರ ಹೀಗೆ ಒತ್ತಡಕ್ಕೆ ಮಣಿಯುತ್ತಾ ಹೋದ್ರೆ ಮುಂದೆ ಆ ಮುಸ್ಲಿಂ ಪೊಲೀಸ್ ಅಧಿಕಾರಿಯನ್ನ ಸಸ್ಪೆಂಡ್ ಕೂಡ ಮಾಡ್ಬೋದು. ಇಲ್ಲಿ ಏನೇ ಅನ್ಯಾಯ ನಡೆದ್ರೂ, ಅನೀತಿ ಸಂಭವಿಸಿದ್ರು ಮುಸ್ಲಿಮರು ಸುಮ್ಮನಿರ್ತಾರೆ ಅಂತ ಸರ್ಕಾರಕ್ಕೆ ಗೊತ್ತಿದೆ. ಅವರ ಓಟು ನಮಗೆ ಅನ್ನೋ ಕಾನ್ಫಿಡೆನ್ಸ್ ಕೂಡ ಸರ್ಕಾರಕ್ಕೆ ಇದೆ. BJP ಯ ಈ ಕೋಮು ಆಟಗಳು, ಧರ್ಮ ದೇವರ ಹೆಸರಲ್ಲಿ ಮಾಡೋ ರಾಜಕಾರಣ ಇದೇನು ಮೊದಲಲ್ಲ. BJP ಯ ಹುಟ್ಟಿನ ಜೊತೆಗೆ ಅದು ಆರಂಭಗೊಂಡಿದೆ. ಅವರು ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ, ರಾಮನ ಹೆಸರಲ್ಲಿ ಸಮಾಜಘಾತಕರನ್ನ ಸಮರ್ಥನೆ ಮಾಡಲು ಅವರು ಹಿಂಜರಿಯುವುದಿಲ್ಲ. ಧರ್ಮ ದೇವರ ಹೆಸರಲ್ಲಿ ದೊಂಬಿ ಗಲಾಟೆ ಮಾಡಿದವರನ್ನ ಅವರು ರಕ್ಷಣೆ ಮಾಡಿಕೊಳ್ತಾರೆ. ಇವರು ಹೋಗ್ತಿರೋ ದಾರಿ ಹೇಗಿದೆ ಅಂದ್ರೆ, ಇಲ್ಲಿ ಏನೇ ಅಪರಾಧ ನಡೆಯಲಿ ಅವರು ಜೈ ಶ್ರೀರಾಮ್ ಘೋಷಣೆ ಕೂಗಿದರೆ ಮುಗಿಯಿತು. ಅವರಿಗೆ ಕಾನೂನು ಅನ್ವಯವಾಗಬಾರ್ದು, ಅವರ ಬಂಧನ ಆಗಬಾರ್ದು, ಅವರಿಗೆ ಯಾವುದೇ ಶಿಕ್ಷೆ ಕೂಡ ನೀಡಬಾರ್ದು ಅಷ್ಟೇ. ಮುಂದಕ್ಕೆ ಇವರು ಇಂತಹದ್ದೊಂದು ಕಾನೂನು ಜಾರಿಗೆ ತಂದರೂ ತರಬಹುದೇನೋ. ಅವರೇನೇ ಮಾಡ್ಲಿ, ಇಲ್ಲಿನ Congress ಸರ್ಕಾರ ಇದಕ್ಕೆಲ್ಲ ಮಣಿಯಬಾರದು. ರಾಮನ ಹೆಸರಲ್ಲಿ ದೊಂಬಿ ಗಲಾಟೆ ಮಾಡಿದ ಅಂತಹ ಸಮಾಜಘಾತುಕನಿಗೆ ಜಾಮೂನು ತಿನ್ನಿಸೋಕೆ ಆಗಲ್ಲ. ರಾಮ ಮಂದಿರ ಉದ್ಘಾಟನೆ ಇದೆಯಂತ ಇಲ್ಲಿ ಕಾನೂನಿಗೆ ರಜೆ ಕೊಡೋಕೆ ಆಗಲ್ಲ. ಇಲ್ಲಿ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಶ್ರೀಕಾಂತ್ ಪೂಜಾರಿ ಎಂಬ ಕ್ರಿಮಿನಲ್ ಒಬ್ಬ ಈ ನೆಲದ ಕಾನೂನಿಗಿಂತ ದೊಡ್ಡವನಾಗಬಾರದು. ಅಲ್ಲದೆ BJP ಯ ರಾಜಕೀಯ ಹಿತಾಸಕ್ತಿಯ ಪ್ರತಿಭಟನೆಗಳಿಗೆ ಈ ನೆಲದ ಕಾನೂನು ಮಣಿಯಬಾರದು. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.